ಒಂದು ವಿಭಿನ್ನ ಕತೆ ಹೊತ್ತು ಶೇರ್ ಅನ್ನೋ ಸಿನಿಮಾ ನಮ್ಮ ಮುಂದೆ ಬರ್ತಾ ಇದೆ. ಇದು ಇವತ್ತು ಶೇರ್ ಸಿನಿಮಾದ ಪ್ರೊಡ್ಯೂಸರ್ ಆಗಿರುವಂತಹ ಸುರೇನ್ ಸುದರ್ಶನ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಶೇರ್ ಅನ್ನೋ ಸಿನಿಮಾನ ಪ್ರೊಡ್ಯೂಸ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಸರ್? ಏನು ಕತೆ ಇಷ್ಟ ಆಯಿತಾ ಅಥವಾ ಪ್ರಸಿದ್ಧ ಸರ್ ಅವ್ರಿಗೋಸ್ಕರ ಪ್ರೊಡ್ಯೂಸ್ ಮಾಡಿದ್ರೆ ಏನು ಸರ್ ರೀಸನ್?
ಪ್ರೊಡ್ಯೂಸ್ ಮಾಡಿರೋದು ಮಗನಿಗೋಸ್ಕರ. ಸೊ ಪ್ರಸಿದ್ಧ ಸರ್ ಮಾರ್ಗ ಮಾರ್ಗದರ್ಶನದಲ್ಲಿ ಶೇರ್ ಅಂತ ಸ್ಕ್ರಿಪ್ಟು ಒಳ್ಳೇದನ್ನಿಸ್ತು. ಸೊ ಅದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಸರ್, ಇದು ಮಗನ್ನ ವಿಲನ್ ಮಾಡಬೇಕು, ಕ್ರಿಸ್ ಸರ್ನ ವಿಲನ್ ಆಗಿ ತೋರಿಸ್ಬೇಕು, ಆ್ಯಕ್ಟಿಂಗ್ ಮಾಡಿಸ್ಬೇಕು ಅಂತ ಹೇಳಿ ಅದು ಅವ್ರ ಆಸೆನಾ ಅಥವಾ ನಿಮ್ಮ ಆಸೆನಾ ಸರ್ ಅದು?
ಆ್ಯಕ್ಚುಲಿ ಇವನಿಗೆ ಆ್ಯಕ್ಟಿಂಗ್ ಮಾಡಿಸ್ಬೇಕು, ಒಂದು ಮೂವಿ ಮಾಡಬೇಕು ಅಂತ ವಿಚಾರ ಇತ್ತು. ಮೊದಲಿಂದ ಪ್ಯಾಷನ್ ಇತ್ತು ನನಗೆ. ಆದರೆ ಪ್ರಸಿದ್ಧ ಸರ್ ಜೊತೆ ಡಿಸ್ಕಸ್ ಮಾಡಿದಾಗ ಪ್ರಸಿದ್ಧವ್ರಂದರು, ಸರ್ ನಿಮ್ಮ ಮಗನಿಗೆ ಸ್ಕ್ರೀನ್ ಮೇಲೆ ಬಂದರೆ ವಿಸಿಲ್ ಹೊಡಿಬೇಕಾ ಜನ, ಏನು ಹೀರೋ ಮಾಡ್ತೀರಾ, ಏನು ಮಾಡ್ತೀರಾ ಅಂತ ಒಂದು ಸ್ಮಾಲ್ ಡಿಸ್ಕಷನ್ ಆಯಿತು. ಸೊ ಆದಾಗ ನಾನಂದೆ, ನೋಡಿ ಸರ್ ಅವನ ಜೊತೆನೇ ಮಾತಾಡಿ ಅಂತಂದರೆ, ಪ್ರಸಿದ್ಧ ಸರ್ ಕ್ರಿಸ್ ಜೊತೆ ಮಾತಾಡಿದ್ರು, ಡಿಸ್ಕಸ್ ಮಾಡಿದ್ರು. ಆಮೇಲೆ ಕ್ರಿಸ್ ಅಂದ, ಸರ್ ನನಗೆ ಫೇಮಸ್ ಆಗಬೇಕು, ನನಗೆ ಕರ್ನಾಟಕ ಜನತೆ ನಂಗೆ ನೋಡಿದ ತಕ್ಷಣ ವಿಸಿಲ್ ಹೊಡಿಬೇಕು, ನೀವು ಯಾವ ಥರ ಮಾಡ್ತೀರಾ ಮಾಡಿ ಅಂತಂದ್ರೆ. ಆಮೇಲೆ ನನ್ನ ಬಲ್ಲಿ ಬಂದು ನನ್ನ ಜೊತೆ ಮಾತಾಡ್ದಂದೆ, ಸರ್ ನೋಡಿ ದುಡ್ಡಿದ್ದವ್ರು ಎಷ್ಟೋ ಜನ ಇದ್ದಾರೆ, ಎಲ್ಲರೂ ಮಾಡ್ತಾರೆ, ಎಲ್ಲರೂ ಏನು ಮಾಡ್ತಾರೆ, ಮಗನಿಗೆ ಹೀರೋ ಅಂತ ಮಾಡ್ಲಾಕ ನೋಡ್ತಾರೆ. ಬಟ್ ನನಗೆ ಹೀರೋ ಅಂತಲ್ಲ, ಅವ್ನಿಗೆ ಯಾವ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ, ಅವ್ನು ಫೇಮಸ್ ಆಗಬೇಕಷ್ಟೇ, ಕರ್ನಾಟಕ ಜನತೆ ಆಶೀರ್ವಾದ ಬೇಕು ಅಂತ ನಾ ಆ ಭಾವನೆಯಿಂದ ನಾನು ಮೂವೀಸ್ ಮಾಡಿದೆ.
ಸರ್, ಹೇಗಿತ್ತು ಸರ್ ಕ್ರಿಸ್ ಅವ್ರ ತಯಾರಿ? ನೀವು ಅದ್ರ ಜೊತೆಯಾಗೆ ನಿಂತಿರ್ತೀರಾ ಡೆಫಿನೆಟ್ಲಿ. ಸೊ ಡಿಫಿಕಲ್ಟ್ ಆಯಿತಾ ಸರ್? ಯಾಕಂದರೆ ವಿಲನ್ ಆಗೋದು ಕೂಡ ಅಷ್ಟು ಈಸಿ ಅಲ್ಲ, ತುಂಬ ಫೈಟ್ ಸೀನ್ಸ್ ಇರುತ್ತೆ, ಆಮೇಲೆ ಅದಕ್ಕೆ ಆದಂತಹ ಡೈಲಾಗ್ ಡೆಲಿವರಿಗಳಿರುತ್ತೆ. ಏನು ಹೇಳ್ತೀರಾ ಸರ್, ಯಾವ ಥರ ಪ್ರಿಪೇರ್ ಆದರು ಕ್ರಿಸ್ ಅವರು?
ಅದಕ್ಕೆಲ್ಲ ಪ್ರಿಪೇರ್ ಮಾಡಿರೋದು ಕಿಟ್ಟಿ ಕೌಶಿಕ್ ಸರ್. ಮತ್ತು ಒಂದು ಟೀಮ್ ಇದೆ ನಮ್ಮದು ಪ್ರೊಡಕ್ಷನಲ್ಲಿ, ಏನು ಅಂತ Kitty Kaushik D O P ಇದ್ದಾರೆ. ಅವರು ಮಾರ್ಗದರ್ಶನದಲ್ಲಿ, ಪ್ರಸಿದ್ಧ ಸರ್ ಮಾರ್ಗದ ಮಾರ್ಗದರ್ಶನದಲ್ಲಿ, ಮತ್ತು ವಿನೋದ್ ಮಾಸ್ಟರ್, ಇವರೆಲ್ಲ ಕುಂತು ತುಂಬ ಕಿ ಇವನ್ ಕಿರಣ್ ರಾಜ್ ಹೀರೋ ಅವರು, ಅವ್ರ ಗೈಡ್ಲೈನ್ಸಿಂದ ಇವನು ಸ್ಟಾರ್ಟ್ ಮಾಡ್ದ.
ಈ ಸಿನಿಮಾದ ಕಾಸ್ಟ್ ಎಲ್ಲ ಆಯ್ಕೆ ಮಾಡಿರೋದು ನೀವಾ ಸರ್ ಅಥವಾ ಡೈರೆಕ್ಟರ್ ಸರ್? ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಹೊಸಬ್ರಿದ್ದಾರೆ. ಸೊ ಏನು ಹೇಳ್ತೀರಾ
ಹೊಸಬಂದರೆ ವೀಣಾ ಸುಂದರ್ ಮೇಡಮ್ ಇದ್ದಾರೆ ಹಳೆಬ್ರೆ, ಶೋಭರಾಜ್ ಸರ್ ಇದ್ದಾರೆ ಹಳೆಬ್ರೆ, ತನಿಷಾ ಮೇಡಮ್ ಇದ್ದಾರೆ ಹಳೆಬ್ರೆ, ಹೊಸಬ್ರು ಬಾಲ್ ರಾಜ್ಬಾಲ್ ಯಾವುದು ಬಾಲರಾಜ್ ವಾಡಿ ಅವರು ಇದ್ದಾರೆ, ಅವರು ಹಳೆಬ್ರೆ. ಹೊಸೊಬ್ಬರು ಇರೋರು ಇವನೊಬ್ಬನೇ. ಮತ್ತು ನಮ್ಮ ಹೀರೋಯಿನ್ ಇದ್ದಾರೆ, ಅವರು ಎರಡು ಮೂವಿ ಮೂರು ಮೂವಿ ಮಾಡಿದ್ದಾರೆ ಅವರು. Even she acted as a ಸೆಕೆಂಡ್ ಹಾಫ್ ಹೀರೋಯಿನ್ ಅಂತ ಭರ್ಜರಿ ಗಂಡುದಲ್ಲಿ ಮಾಡಿದ್ದಾರೆ ಅವರು. She is also good actress. So ಹೊಸೊಬ್ಬರು ಇರೋರು, ಹೀರೋಯಿನ್ ಹೊಸ ಮುಖ ಇರ್ಬೋದು, ಮತ್ತು ಕ್ರಿಸ್ ಒಬ್ಬನ ಅಷ್ಟೇ.
ಸರ್, ಟೀಸರ್ ನೋಡಿದಾಗ, ನಿಮ್ಮ ಮಗನ ವಿಲನ್ ಆಗಿ ನೋಡಿದಾಗ ಹೇಗಿತ್ತು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್? ಯಾವ ಥರ ಅನ್ನಿಸ್ತು ಸರ್? ನಿಮ್ಮ ರಿವ್ಯೂ ಹೇಳೋದಾದರೆ ಹೇಳಿ.
ಈಗ ಏನು ಅಂತಂದರೆ ಮಗ ಇದ್ಮೇಲೆ ಚೆನ್ನಾಗೇ ಅನಿಸುತ್ತೆ, ಬಟ್ ಅದು ಬೇರೊಬ್ಬರು ಹೇಳಬೇಕು ಯಾವ ಥರ ಅನಿಸ್ತು ಅಂತ, ಹೇಗೆ ಅನ್ನಿಸ್ತು ಅಂತ ಬೇರೆ ಜನ ಹೇಳಬೇಕು. ನಾನು ನನ್ನ ಮಗ ಅಂತ ನಾನು ಚೆನ್ನಾಗಿದೆ ಅಂತಂತೀನಿ ನ್ಯಾಚುರಲಿ, ಬಟ್ ಬೇರೆ ಜನ ಜನ ಹೇಳಬೇಕು ಯಾವ ಥರ ಇದೆ ಯಾವ ಥರ ಇಲ್ಲ ಅಂತ.
ಸರ್, ನಾವು ಅವ್ರ ಸೋಷಿಯಲ್ ಮೀಡಿಯಾ ಚೆಕ್ ಮಾಡ್ತಿರ್ಬೇಕಾದ್ರೆ ಏನು ಬಂತು ಅಂದರೆ ಲೂಸ್ ಮಾದ ಸರಿ ಕಂಪೇರ್ ಮಾಡಿ ಹಾಕಿದ್ದಾರೆ. ಸೊ ಅದೆಷ್ಟು ಖುಷಿ ಕೊಡುತ್ತೆ? ಯಾಕಂದರೆ ಅವರು ಕೂಡ ವಿಲನ್ ಆಗಿ ಬಂದರು, ಇವತ್ತು ಹೀರೋ ಆಗಿದ್ದಾರೆ. ಸೊ
ಹೌದು, ಯಾರು ನೋಡಿದ್ರು ಎಲ್ಲರೂ ಅದೇ ಅಂತಾರೆ, ಲೂಸ್ ಮಾದ ಥರನೇ ಇದ್ದಾರೆ, ಲೂಸ್ ಮಾದ ಥರನೇ ಇದ್ದಾರಂತೆ.
ಸೊ ಅದು ಖುಷಿ ಕೊಡುತ್ತೆ.
ಹೌದು.
ಮುಂಬರುವ ದಿನಗಳಲ್ಲಿ ಯಾವ ಥರ ನೋಡಬೇಕು ಕ್ರಿಸ್ ಅವ್ರನ್ನ ಅಂತ ಹೆ- ಅನ್ಕೊಳ್ತೀರಾ? ಅಂದರೆ ಹೀರೋ ಆಗೇನಾ ಅಥವಾ ವಿಲನ್ ಆಗೇ ಇವ್ರು ದೊಡ್ಡ ಹೆಸರು ಮಾಡಲಿ ಅಥವಾ ವಿ ಹೀರೋನೂ ಆಗಬೇಕು ಅಂತ ಇದೆಯಾ?
ನಾನು ಮುಂಚೆನೇ ಹೇಳಿದೆಮ್ಮ, ಏನು ಅಂತಂದರೆ ಅವ್ನು ಒಳ್ಳೆ ಹೆಸರು ಮಾಡಲಿ, ವಿಲ್ ವಿಲ್ಲನರ ಇರಲಿ ಹೀರೋರ ಆಗಲಿ, ಬಟ್ ಹೆಸರುವಾಸಿ ಆಗಲಿ ಅಷ್ಟೇ. ನಂದಷ್ಟೇ ಪ್ರೇಯರ್, ಮತ್ತೇನಿಲ್ಲ.
ಸರ್, ನಿಮ್ಮ ಬೀದರ್ ಜನತೆಗೆ ಎಷ್ಟು ಖುಷಿಯಾಗಿದೆ ಸರ್? ಯಾಕಂದರೆ ನೀವು ಬೀದರ್ ಅವರು. ಸೊ ಯಾವ ಥರ ಇದೆ ಸರ್ ಅಲ್ಲೆಲ್ಲ ರೆಸ್ಪಾನ್ಸು? ಟೀಸರ್ ಎಲ್ಲ ರಿಲೀಸ್ ಆಗಿದೆ.
ಯಾ, ಒಳ್ಳೆ ರೆಸ್ಪಾನ್ಸ್ ಇದೆ, ಎಲ್ಲರೂ ಖುಷಿಪಟ್ಟಿದ್ದಾರೆ. ನಮ್ಮದು ಬೀದರವರು, ಉತ್ತರ ಕರ್ನಾಟಕದವರು ಪ್ರೊಡ್ಯೂಸರು ಮತ್ತು ಉತ್ತರ ಕರ್ನಾಟಕದ ವಿಲನ್ನು ನೋಡಿದ್ದಾರೆ, ಅವರೆಲ್ಲ ಟೀಸರ್ ನೋಡಿದ್ದಾರೆ, ಅವರಿಗೆಲ್ಲ ತುಂಬ ಖುಷಿ ಆಯಿತು.
ಇನ್ನೇನು ರಿಲೀಸ್ ಆಗ್ತಾ ಇದೆ ಸರ್, ಏನು ಹೇಳ್ತೀರಾ ನಮ್ಮ ಜನತೆಗೆ? ಯಾಕೆ ಶೇರ್ ಸಿನಿಮಾನ ಅವ್ರು ನೋಡಬೇಕು, ಏನಿದೆ ಅನ್ನೋ ಥರ ಹೇಳೋದಾದ್ರೆ?
ಒಳ್ಳೆ ಸ್ಕ್ರಿಪ್ಟ್ ಇದೆ, ಒಳ್ಳೆ ಸ್ಟೋರಿ ಇದೆ. ಇದು ಒಂದು ಸ್ಮಗ್ಲಿಂಗ್ ಅಂತಂದರೆ ಇದ್ರ ಸ್ಮ ಆರ್ಗನ್ ಸ್ಮಗ್ಲಿಂಗ್ದು ಒಂದು ಒಳ್ಳೆ ಲೆಸನ್ ಇದೆ. ಜನ ನೋಡಿದ್ರೆ ಒಳ್ಳೆ ಫೀಲ್ ಆಗುತ್ತೆ. ಅಂದರೆ ಇವನು ಆ್ಯಕ್ಟಿಂಗು ಹಂಗೆ ಇದೆ, ಕಿರಣ್ ಅವ್ರದ್ದು ಹಂಗೆ ಇದೆ, ನಮ್ಮದು Surekha heroine, she is also acted very nicely, and Tanisha madam, ಇವರೆಲ್ಲ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಕರ್ನಾಟಕ ಜನತೆ ಆಶೀರ್ವಾದ ಬೇಕು, ನಮ್ಮ ಪಿಕ್ಚರ್ ನೋಡಿ ನಮಗೆ ಬೆಳೆಸ್ಬೇಕಂತ ನಾನೊಂದು ಪ್ರಾರ್ಥನೆ.
ಸರ್, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಶೇರ್ ಸಿನಿಮಾದ?
ಹಾಂ, ಆ್ಯಕ್ಚುಲಿ ನೆಕ್ಸ್ಟ್ ಮಂತ್ ಮಾಡಬೇಕಂತ ಪ್ಲ್ಯಾನ್ ಇದೆ. ಸ್ವಲ್ಪ ಒಂದು ಏನೋ ಕಾರಣದಿಂದ ಸ್ವಲ್ಪ ಲೇಟ್ ಆಯಿತು, ಬಟ್ ಈ ವರ್ಷದಲ್ಲಿ ಡೆಫಿನೆಟ್ಲಿ ರಿಲೀಸ್ ಮಾಡ್ತೀವಿ.
Thank you so much sir, ನಮ್ಮ ಜೊತೆ ಮಾತಾಡಿದ್ದಕ್ಕೆ thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.